ಭಗವಾನ್ ಕಿ ಜೈ. ಜೈ ಬಲೋ ಚೌಬೀಸೋ ಭಗವಾನ್ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು Akkatayi prakash patil. ನಾನು ಇಂದು ಭಗವಾನ್ ಶಾಂತಿನಾಥರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಜಂಬೂದ್ವೀಪದಲ್ಲಿಯ ಭರತ ಕ್ಷೇತ್ರವಾದ ಹಸ್ತಿನಾಪುರದಲ್ಲಿ ಕುರುವಂಶದ ವಿಶ್ವಸೇನ ಮಹಾರಾಜರು ರಾಜ್ಯವಾಳುತ್ತಿದ್ದರು. ಅವರ ರಾಣಿ ಹೆಸರು ಐರಾದೇವಿ. ಸರ್ವಾರ್ಥ ಸಿದ್ಧಿಯಲ್ಲಿ ಅಹಮಿಂದ್ರನ ಜೀವವು ಅವರ ಉದರದಲ್ಲಿ ಭಗವಾನ್ ಶಾಂತಿನಾಥ ಎಂಬ ಹೆಸರಿನಲ್ಲಿ ಜನ್ಮ ಪಡೆಯುವಂತಾಯಿತು. ಭಾದ್ರಪದ ಶುಕ್ಲ ಸಪ್ತಮಿಯಂದು ಐರಾದೇವಿಯವರಿಗೆ ಸೂಚಕವಾದ 16 ಸ್ವಪ್ನಗಳನ್ನು ಕಂಡರು. ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ಭಗವಾನ್ ಶಾಂತಿನಾಥರಿಗೆ ಜನ್ಮವನ್ನು ನೀಡಿದರು. ಬಾಲಶಿಶುವಾದ ಭಗವಾನ್ ಶಾಂತಿನಾಥರು ಹುಟ್ಟುತ್ತಲೇ ಸ್ವಯಂ ಸುಶೋಭಿಸುತ್ತಿದ್ದರು. ಅವರಿಗೆ ಬಾಹ್ಯಾಲಂಕಾರದ ಅವಶ್ಯಕತೆ ಇದ್ದಿರಲಿಲ್ಲ. ಆದರೂ ಸಹ ಸ್ವರ್ಗಲೋಕಸ್ಥಿತ ಮಾನಸ್ತಂಭದ ದಿವ್ಯ ಪೆಟ್ಟಿಗೆಯಿಂದ ಉತ್ಪನ್ನವಾದ ಅಲಂಕಾರಗಳನ್ನು ದೇವತಾಗಣರು ನೀಡುತ್ತಲೇ ಇದ್ದರು. ಭಗವಾನ್ ಶಾಂತಿನಾಥರ ಒಟ್ಟು ಆಯುಷು 1 ಲಕ್ಷವಾಗಿತ್ತು. ಅವರ ಒಟ್ಟು ಎತ್ತರವು 40 ಧನುಷ್ಯವಾಗಿತ್ತು. ಅವರ ದೇಹದ ಮೇಲೆ ಶಂಖ, ಚಕ್ರ, ಪದ್ಮ, ಸಾಗರ ಹೀಗೆ 1008 ಚಿಹ್ನೆಗಳು ಮತ್ತು ಲಕ್ಷಣಗಳನ್ನು ಹೊಂದಿದ್ದರು. ಅವರ ಪೂರ್ವಜನ್ಮದ ಪುಣ್ಯದಿಂದ ಅವರಿಗೆ ತೀರ್ಥಂಕರ ಪದದ ಜೊತೆಗೆ ಕಾಮದೇವ ಮತ್ತು ಚಕ್ರವರ್ತಿ ಪದಗಳು ಪ್ರಾಪ್ತವಾಗಿದ್ದವು. ಅವರು ಪೂರ್ವಜನ್ಮದಲ್ಲಿ ಧರ್ಮ ಸಾಧನೆಯ ಮೂಲಕ ಈ ಪದಗಳನ್ನು ಪ್ರಾಪ್ತ ಮಾಡಿಕೊಂಡಿದ್ದರು. ಕಾಮದೇವನ ರೂಪ, ಚಕ್ರವರ್ತಿಯ ಸುಖ ಮತ್ತು ತೀರ್ಥಂಕರ ಪದಗಳನ್ನು ಪ್ರಾಪ್ತ ಮಾಡಿಕೊಂಡಿದ್ದರು. ವಿಶ್ವಸೇನ ಮಹಾರಾಜರು ಇವರಿಗೆ ಉತ್ತಮ ಗುಣವಂತ ಕನ್ಯೆಯರ ಜೊತೆ ವಿವಾಹವನ್ನು ಮಾಡಿದರು. 25,000 ವರ್ಷಗಳು ಪೂರ್ಣವಾದಾಗ ರಾಜ್ಯಾಭಿಷೇಕ ಮಾಡಿ ಅವರಿಗೆ ಹಸ್ತಿನಾಪುರ ಸಾಮ್ರಾಜ್ಯವನ್ನು ಒಪ್ಪಿಸಿದರು. ಮಹಾರಾಜರು ಅವರಿಗೆ ರಾಜಸೂತ್ರವನ್ನು ನಡೆಸುತ್ತಿರುವಾಗ ಚಕ್ರವರ್ತಿ ಪದ ಸೂಚಕವಾದ ಸುದರ್ಶನ ಚಕ್ರವು ಪ್ರಾಪ್ತವಾಯಿತು. ಅವರಿಗೆ ಅದರ ಜೊತೆಗೆ 7 ಅಜೀವ ರತ್ನಗಳು ಪ್ರಾಪ್ತವಾದವು. ದೈವ, ಛತ್ರ, ಕಾಕಿನಿ, ಚೂಡಾಮಣಿ, ಚರ್ಮ ಮತ್ತು ಹೀಗೆ ಪ್ರಾಪ್ತವಾದವು ಮತ್ತು 14 ರತ್ನಗಳು ಕೂಡ ಪ್ರಾಪ್ತವಾದವು. ಉತ್ಕೃಷ್ಟವಾದ ಪುರೋಹಿತ, ರಾಜಗೃಹ ಹೀಗೆ 14 ರತ್ನಗಳು ಕೂಡ ಪ್ರಾಪ್ತವಾಗಿದ್ದವು. ಪಂಚಮ ಕಾಲದ ಚಕ್ರವರ್ತಿಯಾದ ಪಂಚಮ ಚಕ್ರವರ್ತಿಯಾದ ಭಗವಾನ್ ಶಾಂತಿನಾಥರು 6 ಖಂಡಗಳ ವಿಜಯವನ್ನು ಪಡೆದರು ಮತ್ತು ಅವರು 6 ಖಂಡಗಳ ದಿಗ್ವಿಜಯವನ್ನು ಮಾಡಲು ಸತತ 8 ವರ್ಷಗಳ ಕಾಲ ಅವರಿಗೆ ಹಿಡಿದವು. 25,000 ವರ್ಷಗಳು ಭರತ ಕ್ಷೇತ್ರದ ಹಸ್ತಿನಾಪುರ ರಾಜ್ಯವನ್ನು ಆಳಿದರು. ಅವರಿಗೆ 96,000 ಸುಂದರ ರಾಣಿಯರು, 64,000 ರಾಜಕುಮಾರರು, 96.
ಕೋಟಿ ಊರುಗಳು ಮತ್ತು ಅವರಿಗೆ 32,000 ಆಜ್ಞಾಕಾರಿ ರಾಜರು, ಲಕ್ಷ ಕೋಟಿಗಟ್ಟಲೆ ಅವರ ಹತ್ತಿರ ಕಾಲ್ದಳಗಳು, ಆನೆಗಳು, ಒಂಟೆಗಳು, ಹೀಗೆ 16,000 ದೇವರುಗಳು, ಸೇವಕ ದೇವರುಗಳು ಇದ್ದರು. ಅವರು ವೈಭವದಿಂದಿದ್ದರು. ಮಹಾರಾಜರು ಒಂದು ದಿನ ಅವರ 75ನೇ ಸಾವಿರ ವರ್ಷದ ಹುಟ್ಟುಹಬ್ಬದ ದಿನದಂದು ಅವರು ರಾಜಸಭೆಗೆ ಹೋಗಲು ನಿರ್ಧರಿಸಿದರು. ಆಗ ಅವರು ತಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡರು. ಅವರ ಸುಂದರವಾದ ರೂಪವು ಬದಲಿ ಹೋದದ್ದು ಅವರಿಗೆ ಕಂಡಿತು. ಆಗ ಅವರು ಶರೀರದ ಭಂಗುರತೆಯನ್ನು ಅರಿವು ಅವರಿಗಾಯಿತು. ಅವರು ಆತ್ಮಚಿಂತನೆಯಲ್ಲಿ ಮಗ್ನರಾದರು. ಅದೇ ರೀತಿ ಅವರಿಗೆ ಕೇವಲ ಜ್ಞಾನವೂ ಕೂಡ ಪ್ರಾಪ್ತವಾಗಿತ್ತು. ಪೌಷ ಶುಕ್ಲ ಏಕಾದಶಿಯಂದು ಅವರಿಗೆ ಕೇವಲ ಜ್ಞಾನ ಕೂಡ ಪ್ರಾಪ್ತಿಯಾಯಿತು. ಜೈ ಬಲೋ ಶಾಂತಿನಾಥ್ ಭಗವಾನ್ ಕಿ ಜೈ.